Hi, hello, good morning. ಇವತ್ತು ಎಪ್ಪತ್ತೆರಡನೇ ದಿನದ ವ್ಲಾಗು. ನೈಟು ಲೇಟ್ ಆಯಿತು. ಸ್ನಾನ ಬೇರೆ ತಲೆಗೆ ಮಾಡಿ ಮಲಗಿರೋದ್ರಿಂದ ಚೆನ್ನಾಗಿ ನಿದ್ದೆ ಬಂದುಬಿಟ್ಟಿತ್ತು. ಹಂಗೂ ಎದ್ದು ಐದೂವರೆಗೆ ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಅಪ್ಲೋಡ್ಗೆ ಹಾಕಿ ಒಂದು ಏಳು ಗಂಟೆವರೆಗೂ ಎದ್ದಿದ್ದೀನಿ. ಅಪ್ಲೋಡ್ ಆಗಲಿ ಆಗಲಿ ಆಗಲಿ, ತಮ್ನೇಲ್ ಹಾಕ್ಬಿಟ್ಟು ಮಲ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತಮ್ನೇಲೆಲ್ಲ ಹಾಕಿ ಫಿನಿಶಿಂಗ್ ಮಾಡಿ ಮಲಗಿದೆ. ಮತ್ತೆ ಮಲ್ಕೊಂಬಿಟ್ಟಿದ್ದೀನಿ. ಮತ್ತೆ ಮಲಗಿ ಇವಾಗ ಎದ್ದಾಗ ಹತ್ತು ಮುಕ್ಕಾಲು ಆಗ್ಬಿಟ್ಟೈತೆ ಟೈಮು, ಎತ್ತಲ ಆಲ್ರೆಡಿ ಟೈಮು. ಆಮೇಲೆ ನಿದ್ದೆ ಮಾಡಿಲ್ಲ ಅಂದರೆ ಕಂಫರ್ಟೇಬಲ್ ಇರೋಲ್ಲ. ಇವಾಗ ನೈಟೆಲ್ಲ ಅಷ್ಟು ಕಷ್ಟಪಟ್ಟು ಇದು ಮಾಡಿ ನಾನು ವರ್ಕ್ ಮಾಡಿರ್ತೀನಿ. ಸೊ ನನಗೆ ಬಾಡಿಗೆ ರೆಸ್ಟ್ ಕೊಟ್ಟಿಲ್ಲ ಅಂದರೆ ಮತ್ತೆ ನನಗೆ ಅದು ಬಾಡಿ ಪೇನ್ ಬಂದು ಜ್ವರ ಬರೋವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಲೇಟಾದರೂ ಪರವಾಗಿಲ್ಲ ಅಂತ ನಿಧಾನವಾಗಿ ಎದ್ದೇಳ್ತೀನಿ. ಇವಾಗ ನೋಡಿ ಅದು ಇದು ಮಾಡಿ ಒಂದು ಸ್ವಲ್ಪ ಅವ್ರವ್ರ ಜೊತೆ ಮಾತಾಡಬೇಕಾಯ್ತು. ಮಾತಾಡಿ ಎಲ್ಲ ಮುಗಿಸಿ ಬೆಡ್ಡಿಂದ ವೀಲ್ ಚೇರ್ಗೆ ಬರೋ ಅಷ್ಟ್ರಲ್ಲಿ ಒಂದು ಗಂಟೆ ಆಗ್ಬಿಟ್ಟೈತೆ. ಇವಾಗ ಇನ್ನೂ ಏನೂ ಮಾಡ್ಕೊಂಡಿಲ್ಲ. ಇವತ್ತು ಅದೇನು ಮಾಡ್ಬೇಕು ಗೊತ್ತಿಲ್ಲ. ಸ್ವಲ್ಪ ಏನಾದರೂ ಹೊರಗಡೆಯಿಂದನೇ ತಂದ್ಬಿಟ್ಟು ತಿಂದ್ಬಿಡ್ತೀನಿ ಅಷ್ಟೇ. ಯಾಕಂದರೆ ಇವತ್ತು ಇವತ್ತಷ್ಟೇ ನನ್ನ ಕೆಲಸ, ನಾಳೆ ಸಾಯಂಕಾಲ ಹೊರಡ್ಬೇಕು ನಾನು. ಅದರಿಂದ ಮಾಡ್ತಾಯಿರೋದು ಇದು. ಕಾಲು ಮತ್ತೆ ಏನೋ ರೆಡ್ನೆಸ್ ಎಲ್ಲ ಆಗಿ ಬ್ಲಡ್ ಬರ್ತಿತ್ತು ಅಂತ ಹೇಳಿದ್ನಲ್ಲ. ಸೊ ಅಮೇರಿಕಾದಿಂದ ನನಗೆ ಪ್ಲಾಸ್ಟರ್ ಕಳಿಸಿದ್ರು ಒಬ್ಬರು. ಸೊ ತುಂಬ ಯೂಸ್ ಅಂತ ನನಗೆ ಗೊತ್ತಿರಲಿಲ್ಲ, ಯಾಕಂದರೆ ಅದೊಂದು ಸೈಡಲ್ಲಿ ಇಟ್ಬಿಟ್ಟಿದ್ದೆ ಗಾಯ ವಾಸಿ ಆಗ್ತಿದೆಯಲ್ಲ ಅಂತ. ನೋಡಿದ್ರೆ ಬ್ಲಡ್ ಬಂದು ಮತ್ತೆ ಅಲ್ಲಿ ಇನ್ಫೆಕ್ಷನ್ ಆಗುತ್ತೋ ಅಂತ ಭಯದಿಂದ ಮತ್ತೆ ಇವಾಗ ರೆಡಿ ಮಾಡಿಬಿಟ್ಟು ಹಾಕಿದ್ದೀನಿ. ನಿನ್ನೆಯಿಂದ ಸ್ವಲ್ಪ ಕಮ್ಮಿ ಆಗಿದೆ. ಸೊ ಖುಷಿ ಆಗ್ತಿದೆ ನಿಜವಾಗ್ಲೂ. ಅಲ್ಲಿಂದ ಒಬ್ಬರು ಕಳಿಸಿದ್ರು ನನಗೋಸ್ಕರ ಅಂತ. ಸೊ ಅದಕ್ಕೆ ನೋಡೋಣ, ಟ್ರೈ ಮಾಡ್ತಾಯಿದ್ದೀನಿ ಎರಡು ದಿನದಿಂದ. ಸ್ವಲ್ಪ ಕಮ್ಮಿ ಆಗಿದೆ ಅಂತ ಅನ್ನಿಸ್ತು. ನೋಡೋಣ, ವಾಸಿ ಆದರೆ ಇದು ರಿಸಲ್ಟ್ ಗೊತ್ತಾಗುತ್ತೆ. ಯಪ್ಪ, ಊಟ ಹೊರಗಡೆಯಿಂದ ತಗೊಂಡು ಬಂದು ತಿಂದಿದ್ದಾಯಿತು. ಇವಾಗ ಕೆಲಸ ಸ್ಟಾರ್ಟ್ ಮಾಡಬೇಕು. ಅಯ್ಯೋ, ಎಷ್ಟು ಬ್ಯಾಲೆನ್ಸಿಂಗ್ ಇದೆ ಅಂದರೆ ನಾಳೆ ಸಾಯಂಕಾಲ ಅಷ್ಟರಲ್ಲಿ ನಾನೆಲ್ಲ ರೆಡಿ ಮಾಡ್ಕೊಂಡು ಒಂದು ಐದು ಗಂಟೆ ನಾಲ್ಕೂವರೆ ಟೈಮ್ಗೆ ಹೊರಡಬೇಕು ಅಂದ್ಕೊಂಡಿದ್ದೀನಿ. ನೋಡ್ಬೇಕು ಏನಾಗುತ್ತೆ ಅಂತ. ಮತ್ತು ಇನ್ನೊಂದು ಕ್ಲಾರಿಫಿಕೇಷನ್ ಕೊಡಬೇಕು. ಏನಂದರೆ, ನಾನು ವೀಡಿಯೋ ಹೆಂಗೆ ಹಾಕ್ತೀನಿ ಅಂತ ಹೇಳಿದ್ರೆ, ನಿನ್ನೆ ಎಲ್ಲ ಮಾಡಿರೋ ವೀಡಿಯೋ ಇವತ್ತು ಬೆಳಗ್ಗೆ ಬರುತ್ತೆ ನನಗೆ. ಇವತ್ತೆಲ್ಲ ಮಾಡಿರೋ ವೀಡಿಯೋ ನಾಳೆ ಬೆಳಗ್ಗೆ ನಿಮ್ಮ ನೀವು ನೋಡ್ತೀರಾ. ಸೊ ಆ ಥರ ಇರೋದು. ಕೆಲವೊಬ್ರಿಗೆ ಡೌಟ್ ಬರುತ್ತೆ, ಇವರೇನು ಈ ವಾರ ಅಂದರೆ ಇವಾಗ ಸಂಡೇ ಆಗ್ತಾಯಿರೋ ವೀಡಿಯೋನ ಮಂಡೇ ಅಂತ ಹೇಳ್ತಿದ್ದಾರೆ, ಹಿಂಗೆ ಹಿಂಗೆ ಅಂತ ಹೇಳ್ತಾ ಇದ್ದಾರೆ ಅಂದಾಗ ಡೌಟ್ ಬರುತ್ತೆ ಎಲ್ರಿಗೂ, ಹೆಂಗೆ ಮಾಡ್ತಿದ್ದಾರೆ ಇವ್ರು ವೀಡಿಯೋನ ಅಂತ. ಅಂದರೆ ಇವತ್ತು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ನಂದು ವ್ಲಾಗ್ ಇರುತ್ತಲ್ಲ, ಸೊ ಆ ವ್ಲಾಗ್ನೆಲ್ಲ ನಾಳೆ ಬೆಳಗ್ಗೆ ವೀಡಿಯೋದಲ್ಲಿ ಹಾಕೋದು ನಾನು. ಯಾಕೆ ಅಂದರೆ ಇವತ್ತು ಏನೇನು ಮಾಡಿದೆ ಅಂತ ನಾನೆಲ್ಲ ವೀಡಿಯೋ ರೆಕಾರ್ಡ್ ಮಾಡ್ಕೊಂಡ್ರೆ ತಾನೇ ನಾಳೆ ಬೆಳಗ್ಗೆಗೆ ನಾನು ಹಾಕೋಕ್ಕಾಗೋದು. ಸೊ ಅದರಿಂದ ಸ್ಟಾಲ್ ಇರೋದು ಬಂದು ಕರೆಕ್ಟಾಗಿ ಹದಿಮೂರು ಹದಿನಾಲ್ಕು ಅಂದರೆ ಶನಿವಾರ ಭಾನುವಾರ ಬರುತ್ತೆ. ನಾನು ಹೊರಡ್ತಾ ಇರೋದು ಬಂದು ಶುಕ್ರವಾರ ಸಾಯಂಕಾಲ. ಸೊ ಈ ಥರ ಹೇಳಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಆದ್ದರಿಂದ ನಾನು ಇದನ್ನು ಕ್ಲಾರಿಫಿಕೇಷನ್ ಕೊಟ್ಟಿದ್ದು. ಒಂದಷ್ಟು ಪ್ಯಾಕಿಂಗ್ ಕೆಲಸ ಮುಗಿಸ್ತಾ ಇದ್ದೀನಿ.
ಅದ್ರ ಜೊತೆಗೆ ಇನ್ನೊಂದು ಕೆಲಸ ಐತೆ ಹೊರಗಡೆ. ಸೊ ಒಂದು ಫ್ಯಾನ್ಸಿ ಅಂಗಡಿಗೆ ಹೋಗಿ ಏನೋ ಒಂದು ತರಬೇಕು, ಒಂದೆರಡು ಐಟಮ್ಸು, ಅದನ್ನು ತಂದಿಟ್ಕೋತೀನಿ. ನಾಳೆ ಸಾಯಂಕಾಲ ಹೊರಡೋದಕ್ಕೆಲ್ಲ ರೆಡಿ ಮಾಡ್ಕೋಬೇಕು. ಒಬ್ಬರು ಕಮೆಂಟ್ ಮಾಡಿ ಕೇಳಿದರು, ಮೆಹಂದಿ ಹೆಂಗೆ ಬಂತು ತೋರಿಸಿ ಅಂತ. ಈ ಕ್ಯಾಮ್ರಾ ಇಡೋಕ್ಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಹೊರಗಡೆ ಹೋಗ್ತಾಯಿದ್ದೀನಿ, ಏನೋ ಒಂದು ಸ್ವಲ್ಪ ಫ್ಯಾನ್ಸಿ ಸ್ಟೋರಲ್ಲಿ ಏನೇನೋ ತರಬೇಕಾಗಿತ್ತು. ಸೊ ನೋಡಿ, ಕಲರ್ ಫುಲ್ಲು ಚೆನ್ನಾಗಿ ಬಂದಿದೆ. ಇಲ್ಲಿ ಪೂರ್ತಿ ವೈಟ್ ಹೇರ್ಸ್ ಇದೆ ನನಗೆ, ತುಂಬ ಅಂದರೆ ತುಂಬ ಇದೆ. ಇಲ್ಲಿ ಸ್ವಲ್ಪ ಇದೆ, ಇಲ್ಲಿ ಜಾಸ್ತಿ ಇದೆ ನೋಡಿ. ಫುಲ್ಲು ಕಲರು ಬ್ರೌನ್ ಕಲರ್ ಬಂದಿದೆ. ಇಲ್ಲೂ ಅಷ್ಟೆ ಜಾಸ್ತಿ ಇರೋದೇ ಈ ಸೆಂಟ್ರಲ್ಲಿ, ಮಧ್ಯ ನೆತ್ತಿ ಮೇಲೆ ಜಾಸ್ತಿ ಇದೆ, ಮತ್ತು ಸೈಡಲ್ಲೂ ಇದೆ, ಸೈಡಲ್ಲೂ ಇದೆ, ತುಂಬ ಇದೆ ಸೈಡಲ್ಲಿ. ಬಟ್ ಕಾಣಿಸ್ತಾ ಇಲ್ಲ ಅನ್ಕೋತೀನಿ. ಹ್ಞೂ ಕಾಣಿಸ್ತಾ ಇದೆ ನೋಡಿ, ಫುಲ್ ಬ್ರೌನ್ ಕಲರ್ ಆಗಿದೆ. ಬಟ್ ಚೆನ್ನಾಗಾಗಿದೆ. ಮತ್ತು ಮೆಹಂದಿ ಹಾಕೋದ್ರಿಂದ ಕೂದಲು ಒಂಥರ ಶೈನಿಂಗು ಬರುತ್ತೆ. ಒಂದು ಕೂದಲು ಹೆಲ್ತಿಗೆ ಒಳ್ಳೆಯದು ಮೆಹಂದಿ ಸೊಪ್ಪು ಎಲ್ಲ. ಫಸ್ಟೆಲ್ಲ ನ್ಯಾಚುರಲಾಗಿ ನಾನು ಇದನ್ನು ತಗೊಂಡು ಹಾಕ್ತಾಯಿದ್ದೆ, ಅಂದರೆ ಗಿಡದಿಂದ ತಂದ್ಬಿಟ್ಟು ಮೆಹಂದಿ ಅರ್ದ್ಬಿಟ್ಟು ಹಾಕ್ತಾಯಿದ್ದೆ ನಾನು ಡಿಗ್ರಿ ಓದೋ ಟೈಮಲ್ಲಿ. ಸೊ ಅವಾಗೆಲ್ಲ ಕೆಲಸ ಇರ್ತಿತ್ತಲ್ಲ, ಅದ್ರ ಮಧ್ಯದಲ್ಲಿ ಸಂಡೇ ಟೈಮ್ ನೋಡ್ಕೊಂಡು ತಲೇಲಿ ತುಂಬ ಒಟ್ಟಿರ್ತಾಯಿತ್ತು, ಅದರಿಂದ ಹಾಕ್ತಾಯಿದ್ದೆ. ಸೊ ಆಮೇಲೆ ಬರ್ತಾ ಬರ್ತಾ ಸಿಟಿಲಿ ಎಲ್ಲಿ ಸಿಗುತ್ತೆ ಸೊಪ್ಪು, ಸೊ ಅವಾಗ ತಂದು ಇವಾಗ ನೋಡಿ ಇಲ್ಲೆಲ್ಲ ವೈಟ್ ಹೇರ್ಸ್ ಇರೋದ್ರಿಂದ ಅದು ಬ್ರೌನ್ ಕಲರ್ ಬ್ರೌನಿಶ್ ಆಗಿ ಕಾಣ್ತಾ ಇದೆ ನೋಡಿ. ಬಟ್ ತಿಕ್ನೆಸ್ ಚೆನ್ನಾಗಿದೆ. ಯಾಕೆ ತಿಕ್ನೆಸ್ ಚೆನ್ನಾಗಿದೆ ಅಂದರೆ, ನಾನು ಜಾಸ್ತಿ ಯೂಸ್ ಮಾಡೋದು ಎಣ್ಣೆ ಬಂದು ಹರಳೆಣ್ಣೆ ಜಾಸ್ತಿ ಯೂಸ್ ಮಾಡ್ತೀನಿ. ಹರಳೆಣ್ಣೆ ಗೊತ್ತಲ್ಲ, ಹಿಂಗೆ ಹಾಕಿದ್ರೆ ಎಣ್ಣೆ ಮೆತ್ಕೊಂಡೇ ಇರುತ್ತೆ, ಅದು ಹೋಗೋದೇ ಇಲ್ಲ. ಬಟ್ ಕೂದಲು ತಿಕ್ನೆಸ್ ಚೆನ್ನಾಗಿ ಬರಬೇಕು ಅಂದರೆ ಹರಳೆಣ್ಣೆ ಯೂಸ್ ಮಾಡಿ. ನಾನು ತುಂಬ ಯೂಸ್ ಮಾಡ್ತಿದ್ದಿದ್ದು ಹರಳೆಣ್ಣೆ. ಈ ನಡುವೆ ಅಷ್ಟೇ ನಾನು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೀನಿ. ಅವಾಗವಾಗ ಕೊಬ್ಬರಿ ಎಣ್ಣೆ ಇದ್ದಾಗೆಲ್ಲ ಬರೀ ಹರಳೆಣ್ಣೆ. ಯಾಕೆ ಹರಳೆಣ್ಣೆ ಯೂಸ್ ಮಾಡ್ತೀನಿ ಅಂದರೆ ತಲೆಗೆ ತುಂಬ ತಂಪು ಅನ್ನೋದು ಒಂದು, ಮತ್ತು ನಮ್ಮ ಬಾಡಿ ಯಾವಾಗಲೂ ಹೀಟಲ್ಲಿರೋದ್ರಿಂದ ಅದು ಹಾಕ್ದಾಗ ಬಾಡಿಗೆ ಒಂದು ತಂಪಿನ ಅಂಶ ಬರುತ್ತೆ. ಸೊ ಅದರಿಂದ ಆಮೇಲೆ ತಿಕ್ನೆಸ್ ಚೆನ್ನಾಗಾಗುತ್ತೆ. ನನ್ನ ಕೂದಲು ನೋಡಿರ್ಬೋದು ನೀವು, ಎಷ್ಟು ದಟ್ಟ ಇದೆ ನೋಡಿ, ಎಷ್ಟು ಬೇರಿಂದನೂ ತುಂಬ ಗಟ್ಟಿ ನನ್ನ ಕೂದಲು. ಎಷ್ಟು ಕೂದಲು ಉದುರುತ್ತೆ ಅಂದರೆ ನನಗೆ ನೀವು ನಂಬಲ್ಲ, ಬಾಚಿದ್ರೆ ಇದಕ್ಕಿನ್ನ ಇದೊಂದು ಸ್ವಲ್ಪ ಅಷ್ಟೇ, ಒಂದು ಸಾರಿ ತಲೇಲಿ ಬಾಚಿದ್ರೆ ಇಷ್ಟಿಷ್ಟಪ್ಪ ಕೂದಲು ಬರುತ್ತೆ ನನಗೆ ಇವಾಗ್ಲೂ. ದಿನಾಗಲೂ ಕೂದಲು ಉದುರುತ್ತೆ, ಆದರೆ ಅಷ್ಟೇ ಕೂದಲು ಬೆಳೆಯುತ್ತೆ. ಅದೇನೋ ಗೊತ್ತಿಲ್ಲ ನನಗೆ, ಹಂಗೆ ಕೂದಲು ಉದ್ರಷ್ಟು ಎರಡಷ್ಟು ಬೆಳೆಯುತ್ತೆ. ಆದ್ದರಿಂದ ನನ್ನ ಕೂದಲು ತಿಕ್ನೆಸ್ ಏನು ಕಮ್ಮಿ ಆಗಿಲ್ಲ, ಯಾವಾಗಲೂ ಇದೇ ಥರ ಇರುತ್ತೆ ಅನ್ಕೋತೀನಿ. ಒಂದೊಂದು ಸಾರಿ ಕೂದಲು ಕಟ್ ಮಾಡಿಸ್ಬಿಡೋಣ ಸ್ಟೈಲಿಶಾಗಿ, ಮತ್ತು ನಾವೇನು ಏಜು ನಮಗೇನು ಬರ್ತಾ ಇರುತ್ತೆ, ಏಜ್ ಆಗ್ತಾ ಇರುತ್ತಲ್ವ, ಸ್ಟೈಲಾಗಿ ಕೂದಲು ಕಟ್ ಮಾಡ್ಸೋಣ ಅಂತ ತುಂಬ ಇಷ್ಟ ಒಂದೊಂದು ಸಾರಿ ಅನಿಸುತ್ತೆ. ಆಮೇಲೆ ಒಂದೊಂದು ಸಾರಿ ಅಯ್ಯೋ ಇಷ್ಟು ಚೆನ್ನಾಗಿ ಕಷ್ಟಪಟ್ಟು ಕೂದಲು ಬೆಳೆಸ್ಬಿಟ್ಟು ಯಾಕೆ ಕಟ್ ಮಾಡಿಸ್ಬೇಕು ಅಂತ ಅನಿಸುತ್ತೆ.
ಈಗ ಹೊರಡ್ತಾ ಇದ್ದೀನಿ. ಈ ನಾಯಿ ನಿಲ್ಸಿದ್ರೆ ಮಾತ್ರ ಬೊಗಳಲ್ಲ, ಸ್ವಲ್ಪ ಮುಂದೆ ಹೋದ್ರೆ ಸಾಕು ಬೊಗಳುತ್ತಾನೆ ಐತೆ. ಎಷ್ಟೋ ನಾಯಿಗಳು ಹಿಂಗೆ ಮಾಡ್ತವೆ, ಏನಾದ್ರು ಕಚ್ಬಿಟ್ರಂತ ಭಯ ಒಂದು ಕಡೆ. ಒಂದು ಪೀಸ್ ಎಷ್ಟು? ಒಂದು ಪೀಸ್ ಎಷ್ಟು?
ಎರಡು ರೂಪಾಯಿ ಬೀಳುತ್ತಮ್ಮ.
ಒಂದು ಪೀಸ್ಗಾ? ಟೂ ರುಪೀಸು.
ಹಾಂ, ಬಟ್ಟೆ ಅದು ಇದು ಹೌದು.
ಪ್ಲಾಸ್ಟಿಕ್ ಕವರ್ ಆದರೆ
ಜಾಸ್ತಿ ಇಲ್ಲ.
ಅಯ್ಯಪ್ಪ, ಟೂ ರುಪೀಸಾ ಒಂದಕ್ಕೆ? ಓ, ಇದು ಯಾವುದೋ ಮ್ಯಾಪು ಅಂತ ಡಬ್ಬ ರೋಡ್ ತೋರಿಸೈತೆ. ಹಿಂಗೆ ಹಿಂಗೆ ಅಳ್ಳಾಡ್ಕೊಂಡು ಹೋಗ್ತೈತಿ ರೋಡಲ್ಲಿ. ಎಲ್ಲರೂ ಸಿಕ್ಕಾಕೊಂಬಿಟ್ರೆ ಏನಪ್ಪ ಮಾಡೋದು? ನಂಗೆ ಇನ್ನೇನು ಭಯ ಇಲ್ಲ, ಗಾಡಿ ಉಲ್ಟ್ಕೊಂಬಿಟ್ರೆ ಅಂತ ಭಯ ಅಷ್ಟೆ. ಅಯ್ಯೋ, ಇಲ್ಲಿ ನಿಜವಾಗ್ಲೂ ಮೇನ್ ರೋಡ್ ಹೋಗುತ್ತಾ? ಮೇನ್ ರೋಡ್ ಹೋಗುತ್ತಾ ಏನೋ ಗೊತ್ತೈತಲ್ಲ. ಗೂಗಲ್ ಮ್ಯಾಪ್ ಇಲ್ಲಿ ಕರ್ಕೊಂಡು ಬಂದದ. ಅಯ್ಯಯ್ಯಪ್ಪ, ಈ ರೋಡ್ ಹೆಂಗೈತೆ ಅಂದ್ರೆ ಅಕ್ಕಿನ ಮರದಲ್ಲಿ ಹಾಕೊಂಡು ಕೇರ್ತಾರಲ್ಲ ಹಂಗೆ ಕುಲುಕುತ್ತೆ. ಇರುತ್ತೆ. ಹಾಯ್ ಮಾಡು, ಹಾಯ್ ಮಾಡಮ್ಮ. ಏ ಕಳ್ಳ, ಇಲ್ಲಿ ಹಾಯ್ ಮಾಡು, ಇಲ್ಲಿ ನೋಡು. ಇವನಿಗೆ ಫೋಟೋ ವೀಡಿಯೋ ಅಂದರೆ ಇಷ್ಟ ಇಲ್ವಂತೆ, ಅದಕ್ಕೆ ಅವನು ಮುಖ ಮುಚ್ಕೋತಾ ಇದ್ದ. ಮೆಡಿಕಲ್ ಶಾಪಲ್ಲಿ ಗಾಯದ ಡ್ರೆಸ್ಸಿಂಗ್ ಐಟಮ್ ಬೇಕಾಗಿತ್ತು, ತರಕ್ಕೆ ಬಂದಿದ್ದೀನಿ.
ಯಾರ ಮೈ ಮೇಲೆ ಹತ್ತುತ್ತಲ್ಲ, ಇನ್ನೇನು ಮಾಡೋಣ.
ಡೈಲಿ ಪಾರ್ಲೆಜಿ ಬಿಸ್ಕೆಟ್ ಹಾಕ್ತಾಯಿದ್ದೆ. ಸೊ ಅದಕ್ಕೆ ಒಬ್ಬರು ಕಮೆಂಟ್ ಹಾಕಿದ್ದು, ಪಾರ್ಲೆಜಿ ಬಿಸ್ಕೆಟ್ ಹಾಕಬೇಡಿ ನಾಯಿಗಳಿಗೆ ಒಳ್ಳೇದಲ್ಲ ಅಂತ. ಸೊ ಅದಕ್ಕೆ ಇವತ್ತು ಮಾರಿ ಲೈಟ್ ತೊಗೊಂಡಿದ್ದೀನಿ.
ಶೂನ ದಿನಾಗಲೂ ಹೊರ್ಗಡೆನೇ ಹಾಕ್ತಾಯಿದ್ದೆ, ಬಟ್ ಈ ನಾಯಿಗಳೇನು ಮಾಡ್ತಿದ್ದಾವೆ ಅಂದರೆ ಯಾರಾದರೂ ಮಿಸ್ಸಾಗಿ ಗೇಟ್ ತೆಗೆದ್ರೆ ಆಟ ಆಡ್ಕೊಂಡು ಬಂದು ಚಪ್ಪಲಿಗಳನ್ನ ಮತ್ತು ಇದನ್ನು ಶೂನೆಲ್ಲ ಎತ್ಕೊಂಡು ಹೋಗ್ಬಿಡುತ್ತೆ. ನಂದು ಆಲ್ರೆಡಿ ಒಂದು ಸಾರಿ ತೊಗೊಂಡೋಗ್ಬಿಟ್ಟು ಒಂದು ಸ್ವಲ್ಪ ಕಚ್ಬಿಟ್ಟಿದೆ. ಅದಕ್ಕೆ ಏನು ಮಾಡ್ತೀನಿ, ಇವಾಗ ಒಳಗಡೆ ತಂದು ಹಾಕೋತೀನಿ. ಹೋಗಿದ್ದ ಕೆಲಸ ಮುಗಿಸ್ಕೊಂಡು ಬಂದೆ, ಇಷ್ಟೊತ್ತಾಯಿತು. ಆ ಪ್ಯಾಕಿಂಗ್ಗೆ ಕವರು ಅಂದರೆ ನಾವು ಜ್ಯುವೆಲರಿ ತಗೊಂಡಾಗ ಪ್ಯಾಕ್ ಮಾಡಿ ಕೊಡ್ತೀವಲ್ವ, ಪ್ಯಾಕ್ ಮಾಡಿಬಿಟ್ಟು ಒಂದು ಕವರ್ಗೆ ಹಾಕ್ಕೊಡ್ಬೇಕಲ್ಲ, ಆ ಕವರ್ ತಗೊಂಡು ಮತ್ತು ಪ್ರೈಸ್ದು ಒಂದು ಇದು ಬರುತ್ತಲ್ಲ ಸ್ಟಿಕ್ಕರು, ಅದನ್ನು ತಗೊಬರಕ್ಕೆ ಹೋಗಿದೆ. ಯಾಕಂದರೆ ಅದು ಕೆಲವೊಂದಕ್ಕೆ ರೇಟು ಸಡನ್ಲಿ ಹೇಳೋಕ್ಕಾಗಲ್ವಲ್ಲ, ಅದರಿಂದ ತಗೊಬರಕ್ಕೆ ಹೋಗಿದ್ದಿದ್ದು. ಸೊ ನನಗೆ ಪ್ರೈಸ್ದು ನೆನಪಾಗಲ್ಲ ಸಡನ್ಲಿ ಹೇಳೋದಕ್ಕೆ. ಆಮೇಲೆ ಕಮ್ಮಿ ಪ್ರೈಸ್ ಹೇಳಿ ಆಮೇಲೆ ಹೋದ್ಮೇಲೆ ಅಯ್ಯೋ ನಾನು ಇಷ್ಟು ಕೇಳಬಾರ್ದಾಗಿತ್ತು ಅಂತೆಲ್ಲ ಇದು ಮಾಡ್ಕೊಂಡು ಯಾಕೆ ಬೇಕು ಅಂತ ಹೇಳಿ ಪ್ರೈಸ್ದು ಒಂದು ತಂದುಬಿಟ್ಟಿದ್ದೀನಿ. ಅದು ಒಳ್ಳೇದಂತ ಅನ್ನಿಸ್ತು ನನಗೆ. ಇಷ್ಟು ಇಯರಿಂಗ್ಸು ರೆಡಿ ಇದ್ದಾವೆ. ಸೊ ವಾರ್ನಿಷ್ ಮಾಡ್ತೀನಿ ಇವಾಗ. ವಾರ್ನಿಷ್ ಮಾಡಿಬಿಟ್ಟು ಒಣಗಾದ್ಮೇಲೆ ಹಿಂದೆ ಸ್ಟಡ್ ಬೇಸೆಲ್ಲ ಹಾಕ್ಬೇಕು. ಇದಕ್ಕೆ ಸ್ಟಡ್ ಬೇಸೆಲ್ಲ ಹಾಕಿ ಆಮೇಲೆ ಪ್ಯಾಕಿಂಗ್ ಮಾಡಬೇಕಾಗುತ್ತೆ. ಹಾಯ್ ಹಲೋ, ಇವತ್ತು ಸಾಯಂಕಾಲದಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಒಂದೇ ದಿನ ಸ್ಟಾಲಾಗಿ ಉಳಿದಿರೋ ಅಂಥದ್ದು. ಸೊ ಹದಿಮೂರು ಹದಿನಾಲ್ಕು ನಾನು ತುಮಕೂರಿಗೆ ಬರ್ತಾಯಿದ್ದೀನಿ. ತುಂಬ ಜನ ಅಕ್ಕಪಕ್ಕದಲ್ಲಿರೋರೆಲ್ಲ ನನ್ನ ವೀಡಿಯೋಸ್ ನೋಡ್ತಿದ್ದಾರೆ. ಅದ್ರಲ್ಲಿ ತುಮಕೂರು ಅಕ್ಕಪಕ್ಕ ಇರೋವಂಥವರೆಲ್ಲ ನಾನು ಸ್ಟಾಲಿಗೆ ಬರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಇಷ್ಟು ದಿನ ನನ್ನನ್ನು ವೀಡಿಯೋದಲ್ಲಿ ನೋಡ್ತಾ ಇದ್ರ ಡೈರೆಕ್ಟಾಗಿ ನೋಡೋ ಒಂದು ಅವಕಾಶ ಸಿಗ್ತಿದೆ. ಸೊ ನನಗೂ ನಿಮ್ಮನ್ನು ನೋಡೋ ಅಷ್ಟು ಒಂದು ಅದೃಷ್ಟ ಸಿಗ್ತಿದೆ ಅಂತ ಹೇಳ್ಬೋದು. ಯಾಕಂದರೆ ನಂದು ವೆರೈಟಿ, ನಾನು ಮಾಡೋವಂಥ ಟೆರಕೋಟ ಜ್ಯುವೆಲರಿ ಎಲ್ಲ ನೀವು ಡೈರೆಕ್ಟು ನೋಡೇ ಇಲ್ಲ. ಸೊ ನೀವು ಅಲ್ಲಿ ಡೈರೆಕ್ಟಾಗಿ ನನ್ನನ್ನು ನೋಡ್ಬೋದು ಮತ್ತು ನನ್ನ ಸ್ಟಾಲಲ್ಲಿ ಇಡೋವಂಥ ಒಂದು ಟೆರಕೋಟ ಐಟಮ್ಸ್ ಎಲ್ಲ ನೀವು ನೋಡ್ಬೋದು. ಸೊ ನಿಮ್ಮನ್ನು ನೋಡಿದಷ್ಟು ನನಗೂ ಖುಷಿ ಆಗುತ್ತೆ, ನನ್ನನ್ನು ನೋಡಿದೆ ಅನ್ನೋದು ಒಂದು ನಿಮಗೂ ಇದಾಗುತ್ತೆ. ಸೊ ತುಂಬ ಜನ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ. ಅಲ್ಲಿ ಅಕ್ಕಪಕ್ಕ ತುಮಕೂರು ಹತ್ರ ಇರೋವಂಥವರೆಲ್ಲ ಬಂದು ನನ್ನ ಸ್ಟಾಲ್ಗೆ ಭೇಟಿ ಕೊಡಿ. ಸೊ ಒಂದೇ ದಿನ ಬ್ಯಾಲೆನ್ಸ್ ಇರೋದು. ಸೊ ನಾಳೆ ಸಾಯಂಕಾಲ ಹೊರಡ್ತಾ ಇದ್ದೀನಿ ನಾನು. ನಾಡಿದ್ದು ಬೆಳಗ್ಗೆ ನಿಮ್ಮನ್ನು ಮೀಟ್ ಆಗ್ತೀನಿ. ಸೊ ಬರೋರಿದ್ದರೆ ದಯವಿಟ್ಟು ಬನ್ನಿ, ನನ್ನ ಸ್ಟಾಲ್ಗೆ ಒಂದು ವಿಸಿಟ್ ಕೊಟ್ಟೋಗಿ.
ಮುಗಿಲ ಜೊತೆಯಲ್ಲಿ ನೆಲ ಮುದ್ದಾಡೋ ಸಮಯ.
ಟೈಮ್ ಹತ್ತುವರೆ ಆಗೈತೆ. ಪ್ರೈಸ್ ಹಾಕೋಣ ಅಂತ ಹೇಳ್ಬಿಟ್ಟು ಇದು ಸ್ಟಿಕ್ಕರೆಲ್ಲ ಅಂಟಿಸ್ತಾ ಇದ್ದೀನಿ. ಒಂದಷ್ಟು ರೆಡಿ ಮಾಡಿರೋಂಥವೆಲ್ಲ ಕವರ್ ಪ್ಯಾಕಿಂಗ್ ಮಾಡಿದ್ದೀನಿ. ಇಲ್ಲೊಂದಷ್ಟು ಇದ್ದಾವೆ.
ಎಲ್ಲ ಆಗಿದೆ. ಇದು ಕವರು ಕೊಡೋದಕ್ಕೆ ಅಂತೇಳಿ ಇವತ್ತು ಇದೊಂದು ಥರಕ್ಕೆ ಹೋಗಿದ್ದಿದ್ದು, ಇದು ಮತ್ತು ಇದೊಂದು ಥರಕ್ಕೆ ಹೋಗಿದ್ದಿದ್ದು. ಆಮೇಲೆ ಅವು ಸ್ವಲ್ಪ ಪೇಂಟಿಂಗ್ ಕೊಟ್ಟಿದ್ದೆ, ತಗೊಂಡು ಬಂದೆ. ಅಯ್ಯಪ್ಪ ತಲೆಗೆಟ್ಟೋಗೋಯ್ತು. ಅದಕ್ಕೆ ಸ್ಟಡ್ ಬೇಸ್ ಹಾಕಿ ಇಟ್ಟಿದ್ದೀನಿ ಒಣಗಲಿ ಅಂತ. ಇದೊಂದಷ್ಟು ರೆಡಿ ಆಗಿರೋದಿದೆ. ಎಲ್ಲ ಪ್ಯಾಕಿಂಗ್ ಮಾಡಿ ಅದ್ರ ಮೇಲೆ ಪ್ರೈಸ್ ಅಂಟಿಸಿ ಬರೆದ್ಬಿಡೋಣ ಅಂತ ಪೆನ್ ಹಿಡ್ಕೊಂಡು ಕೂತಿದ್ದೀನಿ. ಇವಾಗ ಹತ್ತುವರೆ ಟೈಮು. ಪಾತ್ರೆ ತೊಳೆದಿಲ್ಲ ನೋಡಿ, ಎಷ್ಟು ಪಾತ್ರೆ ಬಿದ್ದಿದ್ದಾವೆ. ಬೆಳಗ್ಗೆ ಹೊರಗಡೆ ತಂದು ತಿಂದಿರೋದು ಅದೇ ತಿಂತಾಯಿದ್ದೀನಿ. ಅಡುಗೆನೇ ಮನೆಗೆ ಹೋಗಿ ಅಡುಗೆ ಮಾಡೋಷ್ಟು ಪುರ್ಸೊತ್ತೇ ಇಲ್ಲ ಇವತ್ತು. ಇವಾಗ ಇವತ್ತು ಅಡುಗೆ ಮಾಡಿ ಅಡುಗೆ ಮನೆ ಕಡೆ ನೋಡಿದಿಲ್ಲ. ಅದೇ ಇನ್ನು ನಾಳೆಗೂ ಅಷ್ಟೇ, ನಾಳೆನೂ ನೋಡೋಕ್ಕಾಗಲ್ಲ. ನಾಳೆ ಸಾಯಂಕಾಲ ಹೊರಡ್ಬೇಕಲ್ವಾ, ಅದಕ್ಕೋಸ್ಕರ ನಾನು ಶುಕ್ರವಾರ ನೈಟೇ ಹೊರಡ್ತಾ ಇದ್ದೀನಿ. ನೈಟ್ ಅಂದರೆ ಈವ್ನಿಂಗ್ ಟೈಮ್ ಹೊರಡ್ತೀವಿ. ಸೊ ಅಲ್ಲೇ ಸ್ಟೇ ಇರೋಕ್ಕೆ ಜಾಗ ಎಲ್ಲ ವ್ಯವಸ್ಥೆ ಮಾಡಿದಾರಂತೆ. ಸೊ ಅವ್ರಿಗೆ ತುಂಬ thanks ಹೇಳಬೇಕು, ಯಾಕಂದರೆ ನನಗೆ ಫ್ರೀ ಸ್ಟಾಲು ಕೊಟ್ಬಿಟ್ಟು ಆ ಸ್ಟೇ ಇರೋದಕ್ಕೂ ಒಂದು ರೂಮ್ ವ್ಯವಸ್ಥೆ ಮಾಡಿದಾರಂತೆ. ಸೊ ನನಗೂ ಎಷ್ಟು ಖರ್ಚು ವೆಚ್ಚಗಳಾಗ್ತಾವಪ್ಪ, ಏನು ಮಾಡೋದು, ಫಸ್ಟ್ ಟೈಮ್ ಬೇರೆ ಸ್ಟಾಲು ಅಂತ ಹೇಳಿ ತುಂಬ ಭಯ ಆಗ್ತಾಯಿತ್ತು. ಸೊ ಒಂದು ಖುಷಿ ಆಗ್ತಿದೆ, ಫಸ್ಟ್ ಟೈಮ್ ಹೋಗ್ತಾಯಿದ್ದೀನಿ. ಗೊತ್ತಿಲ್ಲದವರೆಲ್ಲ ನಿಜವಾಗ್ಲೂ ಹೆಲ್ಪ್ ಮಾಡ್ತಿದ್ದಾರೆ. ಸೊ ನನ್ನ ಸ್ಟಾಲಿಗೆ ಬಂದು ಗೊತ್ತಿಲ್ಲದವರೆಲ್ಲ ತಗೊಂಡ್ರೆ ಒಂದೊಂದು. ಸೊ ಅವಾಗ ಅವಾಗ ಪರಿಚಯ ಆಗ್ತಾ ಇರ್ತೀವಿ. ಸೋಷಿಯಲ್ ಮೀಡ್ಯಾದಲ್ಲಿ ನನಗೆ ಗೊತ್ತಿಲ್ಲ ಯಾರ್ಯಾರು ನನ್ನ ವೀಡಿಯೋ ನೋಡ್ತಿದ್ದೀರಾ ಅಂತ. ಸೊ ನಾನು ಪ್ರತಿಯೊಂದು ವೀಡಿಯೋದಲ್ಲೂ ಏನೇನು ಹೇಳ್ತೀನಿ, ಏನೆಲ್ಲ ಲೈಫ್ ಸ್ಟೈಲ್ ಮಾಡ್ತಾಯಿದ್ದೀನಿ ಅಂತ ನನ್ನ ವೀಡಿಯೋ ನೋಡೋರ್ಗೆ ಗೊತ್ತಿರುತ್ತೆ. ಸೊ ಅದರಿಂದ ನಾನು ಹೇಳಬಲ್ಲೆ ಅಷ್ಟೇ. ನೋಡಿ ನನ್ನ ಕಣ್ಣೆಲ್ಲ ರೆಡ್ಗಾಗ್ಬಿಟ್ಟೈತೆ, ನಿದ್ದೆ ಇಲ್ಲ. ಆಮೇಲೆ ವೀಡಿಯೋ ಎಡಿಟಿಂಗ್ ಮಾಡಬೇಕು, ಈ ಕೆಲಸಗಳು ಮಾಡಬೇಕು, ಅಡುಗೆ ಮಾಡ್ಕೊಂಡು ತಿನ್ನಬೇಕು, ಏನು ಕೆಲಸ ಮಾಡೋದು ಅನ್ನೋದೇ ಗೊತ್ತಾಗ್ತಿಲ್ಲ. ಎತ್ತಾಗ ಹೋದ್ರೂ ಕೆಲಸ ಐತೆ, ಸಿಂಕ್ ಹತ್ರ ಹೋಗೋ ಕೆಲಸ, ಅಡುಗೆ ಮನೆಗೆ ಹೋಗೋ ಕೆಲಸ, ಬಾತ್ರೂಮ್ಗೆ ಹೋದ್ರೆ ಬಟ್ಟೆ ಒಗೆಯೋ ನೋಡಿ ನೋಡಿ ಇರೋಕ್ಕಾಗ್ತಿಲ್ಲ ಸುಮ್ಮನೆ. ಇಲ್ಲಿ ಮನೆ ನಡು ಮನೆಗೆ ಬಂದರೆ ಕಸ ಗುಡಿಸಿಲ್ಲ, ಒರೆಸ್ತಾ ಇಲ್ಲ. ಆಮೇಲೆ ಇಲ್ಲಿ ಬಂದರೆ ಇವೆಲ್ಲ ಪ್ಯಾಕಿಂಗ್ ಮಾಡಿಲ್ಲ, ಪ್ರೈಸಿಂಗ್ ಆಗ್ತಾಯಿಲ್ಲ, ಎಲ್ಲ ಬಾಕ್ಸ್ ಪ್ಯಾಕಿಂಗ್ ಮಾಡಬೇಕು. ಇದೆಲ್ಲ ಆದಮೇಲೆ ಯಾವ್ಯಾವ ರೇಟ್ದು ಎಲ್ಲೆಲ್ಲಿ ಹಾಕಬೇಕು, ಯಾವ್ಯಾವ ಇದಕ್ಕೆ ಹಾಕಬೇಕು, ಅಯ್ಯಯ್ಯಪ್ಪ ಒಂದೊಂದಕ್ಕೂ ಒಂದೊಂದು ತಲೆನೋವು ಬಂದುಬಿಡುತ್ತೆ ಒಂದೊಂದು ಸಾರಿ. ಇವಾಗ ಸ್ಟೆಡ್ ಬೇಸ್ ಹಾಕಿ ಇಟ್ಟಿದ್ದೀನಲ್ಲ, ಅದು ಒಣಗೋದು ಯಾವಾಗ, ನಾನು ಪ್ಯಾಕಿಂಗ್ ಮಾಡೋದು ಯಾವಾಗ, ಒಂದೊಂದಕ್ಕೂ ಮ್ಯಾಚ್ ಮಾಡೋದು ಯಾವಾಗ, ಅಯ್ಯೋ ಏನೇನು ಮಾಡ್ಬೇಕಂತಲೇ ಓಡಲ್ಲ ತಲೆ ಒಂದೊಂದು ಸಾರಿ. ಎಲ್ಲ ಕೆಲಸದಲ್ಲೂ ಮೈಂಡ್ ಓಡ್ತಾಯಿದ್ರೆ ಏನಾಗುತ್ತೆ, ಒಂದು ತಾವು ಸ್ಟ್ರಕ್ಕಾಗಿ ನಿಂತ್ಕೊಬಿಡುತ್ತೆ. ಏನು ನೆಕ್ಸ್ಟು, ಏನು ಮಾಡಬೇಕು ಅಂತ ಯೋಚನೆ ಮಾಡೋ ಪರಿಸ್ಥಿತಿ ಬಂದ್ಬಿಡುತ್ತೆ. ರಾತ್ರಿ ಹನ್ನೊಂದುವರೆ. ಅಯ್ಯೋ ಹೋಗೋತ್ತಾಗ ಮುಗಿತಾನೇ ಇಲ್ಲ. ಎಲ್ಲ ಪ್ಯಾಕಿಂಗ್ ಒಂದಷ್ಟು ಹಾಕಿ ಪ್ರೈಸಿಂಗ್ ಹಾಕಿ ಒಂದಷ್ಟು ಇಟ್ಟಿದ್ದೀನಿ, ಇನ್ನೂ ಒಂದಷ್ಟು ಇದ್ದಾವೆ, ಎಲ್ಲವಕ್ಕೂ ಮಾಡ್ತಾಯಿದ್ದೀನಿ. ಅಪ್ಪ ಒಬ್ಬಳು ಮಾಡೋಕ್ಕಾಗ್ತಾಯಿಲ್ಲ, ಸಿಕ್ಕಾಪಟ್ಟೆ ಬ್ಯಾಕ್ ಪೇನ್ ಆಗ್ತೈತೆ, ತುಂಬ ಕಷ್ಟ ಆಗ್ತಿದೆ. ಬಟ್ ಏನು ಮಾಡೋದು, ಫಸ್ಟ್ ಟೈಮ್ ಮಾಡ್ತಾಯಿರೋದು, ಒಂದು ಸಕ್ಸಸ್ ಆಗಲಿ ಅಂತ ಖುಷಿ ಇದೆ, ಆದ್ದರಿಂದ ಇಷ್ಟು ಜೋಶಲ್ಲಿ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋ ಇಷ್ಟೇ, ಇವತ್ತಿನ ವ್ಲಾಗ್ ಮುಗೀತು. ಸೊ ಇದನ್ನು ಮಾಡಿ ಮಲಗೋ ಹೊತ್ತಿಗೆ ಒಂದು ಗಂಟೆ ಆಗುತ್ತೋ ಎರಡು ಗಂಟೆ ಆಗುತ್ತೋ ಅದಂತೂ ಗೊತ್ತಿಲ್ಲ. ಸೊ ಇದು ಅಂತೂ ಮುಗಿಸೇ ಮಲಗಬೇಕು, ಯಾಕಂದರೆ ನಾಳೆ ಇನ್ನೊಬ್ರಿಗೆ ಹೇಳಿದ್ದೀನಿ, ಅವ್ರು ಒಂದಿಷ್ಟು ತಂದು ಕೊಡ್ತಾರೆ, ಅವನ್ನೆಲ್ಲ ಸರಿಯಾಗಿ ಪ್ಯಾಕ್ ಮಾಡಿ ಜೋಡಿಸ್ಕೊಂಡು ಅಪ್ಪ ಎಲ್ಲ ರೆಡಿ ಮಾಡ್ಕೊಂಡು ಹೊರಡಬೇಕು. ನಾಳೆ ಸಾಯಂಕಾಲ ಮತ್ತೆ ಸಿಗ್ತೀನಿ ನಾನು. ಅಲ್ಲಿ ಸಿಗ್ಬೋದು ಅನ್ಕೋತೀನಿ. ನಾಳೆ ವೀಡಿಯೋ ಅಲ್ಲಿ ಹೋಗಿ ರೀಚ್ ಆದಮೇಲೆ ನಾನು ವೀಡಿಯೋ ಹಾಕ್ತೀನಿ. ಟೈಮ್ ಈಗ ಹನ್ನೆರಡು ಮುಕ್ಕಾಲು.
ಎಲ್ಲ ಪ್ಯಾಕಿಂಗ್ ನಡೀತಿದೆ, ಒಂದೊಂದು ಐಟಮ್ಸು ಒಂದೊಂದು ಬಬ್ಬಲ್ ರ್ಯಾಪ್ ಹಾಕ್ತಾಯಿದ್ದೀನಿ, ಎಲ್ಲ ನಡೀತಾ ಇದೆ. ನಾನು ನೈಟಲ್ಲೆಲ್ಲ ಫೇಸ್ಬುಕ್ಕು ಮತ್ತು ಯೂಟ್ಯೂಬ್ ಏನು ನೋಡಲ್ಲ ಅಷ್ಟಾಗಿ. ಇವಾಗ ನೈಟು ಕರೆಕ್ಟಾಗಿ ಒಂದೂವರೆ ಟೈಮಿಂಗ್ಸು ಕೆಲಸ ಮಾಡ್ತಾಯಿದ್ನಲ್ಲ, ಹಾಗೆ ತೆಗ್ದು ನೋಡಿದೆ ಫೇಸ್ಬುಕ್ನ. ಸೊ ನಿರೂಪಕಿ ಅಪರ್ಣ ಅವರು ತೀರೋಗಿದ್ದಾರೆ ಅಂತ. ಸೊ ಬೇಜಾರಾಯಿತು, ಯಾಕಂದರೆ ನಿಜವಾಗ್ಲೂ ಹೇಳೋಕ್ಕಾಗೋದಿಲ್ಲ. ಅವರು ಕನ್ನಡದಲ್ಲಿ ನಿರೂಪಣೆ ಮಾಡ್ತಾ ಎಷ್ಟು ಒಂದು ಪ್ರೋಗ್ರಾಮ್ಗಳನ್ನ ನಡ್ಸ್ಕೊಂಡು ಬಂದಿದ್ದಾರೆ. ಸೊ ನಾನು ಜಾಸ್ತಿ ನೋಡ್ತಾ ಇದ್ದಿದ್ದೇ ಇದನ್ನು, ಮಜಾ ಟಾಕೀಸಲ್ಲಿ ಬರ್ತಾಯಿದ್ರಲ್ಲ, ಸೊ ಆವಾಗ ಜಾಸ್ತಿ ನೋಡ್ತಾಯಿದ್ದೆ. ಸೊ ಸಖತ್ ಬೇಜಾರಾಯಿತು ಈ ವಿಷಯ ಕೇಳಿದ್ಮೇಲೆ ಒಂಥರ ಅನ್ನಿಸ್ತು. ಏನಿಲ್ಲ, ಎಲ್ಲರೂ ಒಂದು ಒಂದಿನ ಹೋಗಲೇಬೇಕು, ಬಟ್ ಅವ್ರು ಮುಂದೆ ಹೋಗಿದ್ದಾರೆ, ನಾವು ಹಿಂದೆ ಹೋಗ್ತೀವಿ ಅಷ್ಟೆ. ಪಾತ್ರೆ ಅಂತೂ ತೊಳೆಯೋಕ್ಕಾಗಲಿಲ್ಲ, ಒಂದೂವರೆ ನೈಟ್ ಆಗಿಬಿಟ್ಟೈತೆ. ಅಟ್ಲೀಸ್ಟ್ ಬೆಡ್ ಮೇಲಿರೋವೆಲ್ಲ ಎತ್ತಿದ್ರೆ ನಾನು ಮಲ್ಕೊಳಕ್ಕಾದ್ರೂ ಜಾಗ ಆಗಬೇಕಲ್ಲ, ಅದಕ್ಕೆ ತೆಗೆದು ತೆಗೆದು ಅಲ್ಲಿಟ್ಟು ಆಮೇಲೆ ರೆಡಿಯಾಗಿರೋದನ್ನೆಲ್ಲ ಕವರ್ಗಳಿಗೆ ಹಾಕಿದ್ದೀನಿ. ಆಮೇಲೆ ಆ ಬಾಕ್ಸ್ಗೆ ಪ್ಯಾಕಿಂಗ್ ಮಾಡಬೇಕು, ಒಂದು ಬಾಕ್ಸ್ ಆಗ್ಬೋದು ಅನ್ಕೋತೀನಿ. ಅದಕ್ಕೆ ಕಸನಾರು ಗುಡ್ಸೋಣ, ಒಳ್ಳೆ ತುಂಬ ಅಂಟ್ಕೊಬಿಟ್ಟಿತ್ತು, ಅದಕ್ಕೆ ಗುಡ್ಸೋಣ ಅಂತ ಗುಡಿಸ್ತಾ ಇದ್ದೀನಿ. ಸೊ ಈ ಕಸ ನೋಡ್ಕೊಂಡು ಸುಮ್ಮನೆ ಇರೋಕ್ಕಾಗಲ್ಲ, ಹಂಗೆ ಮಲ್ಗೋಕ್ಕೂ ಆಗಲ್ಲ, ಅದಕ್ಕೆ ದಪ್ಪ ದಪ್ಪ ಗುಡಿಸಿಟ್ಬಿಟ್ರೆ ಒಂಥರ ನೆಮ್ಮದಿ.